ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಓಕೆ, ಹಾಗೆ ಸ್ವಲ್ಪ ಕೆಲಸ ಮಾಡಿಸ್ತಾ ಇದ್ದೀವಿ ಕೆಳಗಡೆ. ಅಂದರೆ ಅದಿದು ಗಿಡ ಎಲ್ಲ ಬೆಳೆದಿತ್ತಲ್ಲ, ಅದು ಒಂದು 15 ದಿನದಿಂದ ಹೇಳ್ತಾ ಇದ್ವಿ, ಏನಂದರೆ ಅದನ್ನು ಕ್ಲೀನ್ ಮಾಡಿಕೊಡಿ ಅಂತ. ಯಾರೂ ಬರೋದೇ ಇಲ್ಲ. ಅಕಸ್ಮಾತ್ ಬಂದರೂ ಕೂಡ ಇವಾಗ 2000 ರೂಪಾಯಿ ಕೇಳ್ತಿದ್ದಾರೆ ಫುಲ್ ಎಲ್ಲ ಕ್ಲೀನ್ ಮಾಡಿ. ಅದನ್ನು ಎಲ್ಲ ಹಾಕೋದು ಏನು ಅಂತ ಸ್ವಲ್ಪ ಚಿಂತೆ. ಅದಕ್ಕೆ ಎಲ್ಲ ಒಣಗಿದೆ, ಅದಕ್ಕೆ ಬೆಂಕಿ ಹಾಕ್ಬಿಡಿ, ಒಂದು ಸೈಡ್ ಹಾಕಿ ಅಂತ ಹೇಳಿದ್ದೀನಿ. ಇವಾಗ ಬಂದಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಟೈಮ್ ಬಂದು ಇವಾಗ 9:30. ಅದಕ್ಕೆ ನಾನು ತಿಂಡಿ ಮಾಡಿಬಿಡೋಣ, ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಇವಾಗ ಬಂದಿದ್ದೀನಿ 9:30ಗೆ. ಇವಾಗ ತಿಂಡಿ ಸ್ಟಾರ್ಟ್ ಮಾಡಬೇಕು. ಮೊನ್ಮಮ್ಮ ತರಕಾರಿ ಪಲಾವ್ ಮಾಡು ಅಂತ ಹೇಳಿದ್ದಾರೆ. ಫಸ್ಟ್ ಟೈಮ್ ಮೊನ್ಮಮ್ಮ ಹೇಳಿರೋದು. ಅವ್ರಿಗೆ ಯಾವಾಗಲೂ ತರಕಾರಿ ಪಲಾವ್ ಅಂದರೆ ಇಷ್ಟನೇ ಆಗಲ್ಲ. ಅದಕ್ಕೆ ಸರಿ ಆಯಿತು, ಅದೇ ಮಾಡ್ತೀನಿ ಅಂದ್ಬಿಟ್ಟು ಇವಾಗ ಬಂದಿದ್ದೀನಿ. ಇವಾಗ ಅದು ಮಾಡಿಬಿಟ್ಟು ಮತ್ತು ನಾನು ಸ್ವಲ್ಪ ಕೆಳಗಡೆ ಹೋಗ್ತೀನಿ. ಸ್ವಲ್ಪ ಕೆಲಸ ಎಲ್ಲ ಇದೆ. ನಾನು ಕೂಡ ಅದನ್ನ ಏನೋ ನಂದೇನೋ ಪ್ಲ್ಯಾನ್ ಇದೆ, ಅದನ್ನು ಮಾಡ್ಸೋಣ ಅಂಥೇಳಿ ಅಷ್ಟೇ, ಇನ್ನೇನಿಲ್ಲ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕಬ್ಬು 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 ನೋಡಿ. ಬಾ ಬಾ. ಕಬ್ಬಿದ್ರಣಿ ಕಬ್ಬಿದ್ರಣಿ. ಟೈಮ್ ಆಗೇ ಹೋಯ್ತು. ಬೇಗ ಬೇಗ ಮಾಡಿಬಿಟ್ಟು ನೋಡಿ, ಪಲಾವ್ ವಿಷಲ್ ಆಗಬೇಕಷ್ಟೆ. ವಿಷಲ್ ಆದರೆ ಪಲಾವ್ ರೆಡಿ. ನಾನು ಕೆಳಗಡೆ ಹೋದರೆ ನನಗೆ ಹೇಗೆ ಬೇಕೋ ಹಾಗೆ ಮಾಡಿಸ್ಕೋಬೋದು ಅಂತ ಇದೆ ಅಷ್ಟೇ. ಓಕೆ, ವಿಷಲ್ ಹಾಕ್ಬಿಟ್ಟು ಟೇಸ್ಟ್ ಎಲ್ಲ ಹೆಂಗಾಗಿದೆ ಏನೋ ಅಂತ ಗೊತ್ತಿಲ್ಲ, ಅದು ಮಾಡಿದ್ದೀನಿ ಅಷ್ಟೇ. ಓಕೆ, ಆಮೇಲೆ ವಿಡಿಯೋನ ಅದೇನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಏನಂದ್ರೆ ಏನಿಲ್ಲ, ಎಲ್ಲನೂ ಇವಾಗ ಪೇಸ್ಟ್ ಮಾಡಿ ಹಾಕಿ ತಿಂಡಿ ಮಾಡ್ತಿರೋದು. ವಿಷಲು ಆಗಿಬಿಡಲಿ. ಆಮೇಲೆ ಮೋಹನ್ ಮಾಮಂಗೆ ಹೇಳಿದ್ರೆ ಅದು ಏನಂದರೆ ಫುಲ್ ವಿಷಲ್ ಆಗಲ್ಲ, ಸಿಂಗ್ ಸಿಂಗ್ ಆ ಥರ ವಿಷಲ್ ಆಗೋದು ಅದಕ್ಕೆ.
Cleaning, cleaning, cleaning. ಅದು ವಿಷಲ್ ಆದರೆ ಹೇಳಿ ನನಗೆ. ಈ ವಿಡಿಯೋ ಬಂದು ಸಂಕ್ರಾಂತಿ ಹಬ್ಬದ ದಿನದ್ದು. ಅಂದರೆ ನಾವು ಸಂಕ್ರಾಂತಿ ಹಬ್ಬ ಮಾಡೋ ಹಾಗಿಲ್ಲ, ಯಾಕೆಂದರೆ ಗೊತ್ತಿದೆಯಲ್ಲ ಸೂತ್ಕ ಇರೋದ್ರಿಂದ ಹಬ್ಬ ಮಾಡೋ ಹಾಗಿಲ್ಲ. ಅದರಿಂದ ನಿನ್ನೆ ಕೂಡ ಇಲ್ಲಿ ಹಾವು ಬಂದಿತ್ತು ಅಂತ ಹೇಳಿದ್ದೆ. ಅದಕ್ಕೆ ಮೋಹನ್ ಮಾಮಂಗೆ ಹೇಳ್ದೆ. ಅಂದರೆ ಹಾವು ಬಂದ ತಕ್ಷಣವೇ ನೋಡಿದ ತಕ್ಷಣ ಸ್ವಲ್ಪ ಭಯ ಆಗೋಯ್ತು ನೋಡಿ. ಆವಾಗ ಮೋಹನ್ ಮಾಮನಿಗೆ ಫೋನ್ ಮಾಡಿ ಈ ಥರ ಹಾವು ಬಂದಿದೆ, ಈ ಥರ ನೋಡಿದೆ ನಾನು ಅಂತ ಹೇಳಿದ್ಮೇಲೆ ಆವಾಗ ಸ್ವಲ್ಪ ಸೀರಿಯಸ್ಸಾಗಿ ತೊಗೊಂಡು ಸರಿ ಆಯಿತು ಫೋನ್ ಮಾಡಿ ಹೇಳ್ತೀನಿ ಅಂದ್ಬಿಟ್ಟು ಆಮೇಲೆ ಫೋನ್ ಮಾಡೆಲ್ಲ ಹೇಳಿ, ಅವರು ಸಿಗಲ್ಲ ಈಗ ಈ ಥರ ಕೆಲಸ ಎಲ್ಲ ಮಾಡಿಸ್ಬೇಕು ಅಂದರೆ ಸ್ವಲ್ಪ ಕಷ್ಟ. ಆಮೇಲೆ ಸಣ್ಣ ಪುಟ್ಟದಿದ್ರೂ ಅವರು 1000 ರೂಪಾಯಿ 2000 ರೂಪಾಯಿ ಆ ಥರ ಎಲ್ಲ ಕೇಳ್ತಾರೆ. ಆಮೇಲೆ ಸರಿ ಆಯಿತು ಹೆಂಗಾದ್ರೂ ಮಾಡಿ ನಾಳೆ ರಜಾ ಇದೆ, ಹಬ್ಬ ಇರೋದ್ರಿಂದ ರಜಾ ಇದೆ, ಹೇಗಾದರೂ ಮಾಡಿ ಕ್ಲೀನ್ ಮಾಡಿಸ್ತೀನಿ ಅಂತೇಳಿ ಆಮೇಲೆ ಯಾರಿಗೆ ಹೇಳಿ ಆಮೇಲೆ ಅವರು ಇವ್ರನ್ನ ಕರ್ಕೊಬಂದು ಬಿಟ್ಟಿದ್ದಾರೆ. ಇಲ್ಲಿ ಇವರು ಈ ವೈಟ್ ಶರ್ಟ್ ಹಾಕ್ಕೊಂಡಿದ್ದಾರೆ ನೋಡಿ, ಅವರು ಸ್ವಲ್ಪ ಅಷ್ಟು ಕೆಲಸ ಬರಲ್ಲ ಅವರಿಗೆ. ಇನ್ನೊಬ್ಬರು ಚೆನ್ನಾಗಿ ಕೆಲಸ ಮಾಡ್ತಾರೆ. ಅಂದರೆ ಇವರಿಗೆಲ್ಲ ಜಮೀನು ಆ ಥರದ್ದೆಲ್ಲ ಇದೆಯಂತೆ, ಅದಕ್ಕೆ ಇವ್ರು ಕೆಲಸ ಮಾಡ್ತಾರೆ. ಅವರಿಗೆ ಅಷ್ಟೊಂದು ಗೊತ್ತಿಲ್ಲ, ಈಗ ನಮ್ಮ ಜೊತೆ ಬರ್ತಿದ್ದಾರೆ, ಈಗ ಸ್ವಲ್ಪ ಸ್ವಲ್ಪ ಕಲಿತಿದ್ದಾರೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಆ ಕಡೆ ಎಲ್ಲ ಒಂದಷ್ಟು ಕೆಲಸ ಒಂದು ಸೈಡೆಲ್ಲ ಆಗಿದೆ, ಅದು ಕ್ಲೀನ್ ಮಾಡಿ ಬಿಟ್ಟಿದ್ದಾರೆ. ಇವಾಗ ಈ ಸೈಡು ಇಲ್ಲೇನು ಪ್ರಾಬ್ಲಮ್ ಅಂದರೆ ಕಸನ ಕ್ಲೀನ್ ಮಾಡಿಸೋದಲ್ಲ, ಅಂದರೆ ಸುತ್ತಮುತ್ತ ಇರುತ್ತಲ್ಲ ಆ ಕಸ ಕ್ಲೀನ್ ಮಾಡಿಸೋದಲ್ಲ, ಕ್ಲೀನ್ ಮಾಡಿಸಿದ ಮೇಲೆ ಅದೆಲ್ಲಿ ತೊಗೊಂಡೋಗಿ ಬೀಸಾಕೋದು ಅದೇ ದೊಡ್ಡ ಕಷ್ಟ. ಬೆಂಗಳೂರಲ್ಲಿ ಕಸದ ಸಮಸ್ಯೆನೇ ಜಾಸ್ತಿ. ಆಮೇಲೆ ಇವ್ರಿಗೆ ಹೇಳಿದ್ವಿ ಈ ಥರ ಏನು ಮಾಡೋದು ಅಂತ, ಎಲ್ಲಿಗೆ ಬೀಸಾಕೋದು ಅಂತ. ಆಮೇಲೆ ಏನಾಗಿತ್ತು ಅಂದರೆ ಎಲ್ಲ ಚೆನ್ನಾಗಿ ಒಣಗೋಗಿತ್ತು, ಹಸಿ ಹಸಿ ಇರಲಿಲ್ಲ. ಅದಕ್ಕೆ ಅವರೇ ಐಡಿಯಾ ಕೊಟ್ಟಿದ್ದು, ಏನೂ ಇಲ್ಲ, ಒಂದು ಸೈಡಿಗೆ ಎಲ್ಲ ತಂದು ಹಾಕ್ಬಿಟ್ಟು ಬೆಂಕಿ ಹಾಕ್ಬಿಡೋಣ, ಯಾಕೆಂದರೆ ಎಲ್ಲ ಚೆನ್ನಾಗಿ ಒಣಗಿದೆಯಲ್ಲ, ಸುಮ್ಮನೆ ಅಲ್ಲಿಗೆ ತೊಗೊಂಡೋಗಿ ಹಾಕೋದು ನಮಗೂ ರಿಸ್ಕು ಅಂತ ಹೇಳಿದ್ರು. ಓಕೆ, ಎಲ್ಲ ಒಣಗಿದೆಯಲ್ಲ ಹಾಗೆ ಮಾಡೋಣ ಅಂದ್ಬಿಟ್ಟು ನಾವು ಒಂದು ಸೈಡ್ಗೆಲ್ಲ ಹಾಕ್ಸ್ಬಿಟ್ಟು ಆಮೇಲೆ ಅಲ್ಲಿ ಬೆಂಕಿ ಹಾಕ್ಸಿದ್ವಿ. ಈ ಥರ ನಡೀತಾ ಇದೆ ಕೆಲಸ. ಒಂದು 2 ಅವರ್ 3 ಅವರ್ಸ್ಗೆಲ್ಲ ಈ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ರು. ಅಷ್ಟು ಬೇಗ ಅಂದರೆ ಚೆನ್ನಾಗಿ ಒಣಗಿತ್ತಲ್ಲ, ಅವ್ರಿಗೆ ಈಸಿಯಾಗೋಯ್ತು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಂಕಿ ಹಾಕ್ಬಿಟ್ರು. ಇವಾಗೆಲ್ಲ ಜಾಸ್ತಿ.
ಅದು ಒಂದ್ ದಿವಸ ತಪ್ಪಿಸ್ಕೊಂಡ್ರೆ ತಿರ್ಗಿ ಕರಿತಿರ್ಲಿಲ್ಲ.
ಹಾಂ, ನೀಟಾಗಿ ಬಂದಿಲ್ಲ, ಡೊಂಕ ಬಂದ್ಬಿಟ್ಟಿದೆ. ನೀವು ಇಲ್ಲಿ ಕರೆಕ್ಟಾಗಿ ಇಟ್ರಿ. ಆ ಮೂರನೇದಿಂದ ಸ್ವಲ್ಪ ಮುಂದೆ ಇಟ್ಬಿಡು, ಅದು ಕರೆಕ್ಟ್ ಇದೆ. ಮೂರನೇದು ಅಲ್ಲಿಂದ ಸ್ವಲ್ಪ ಇನ್ನೊಮ್ಮೆ ಹಿಂದೆ ಇಡಿ ಇನ್ನು. ಹಾಂ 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 ಓಕೆ. ಹಂಗೆ ಕ್ರಾಸ್ ಬಂತು.
ಓದ್ತಾರ ಇಲ್ಲಿ ಬಿಡಲ್ಲ.
ಇಲ್ಲೊಂದು ಇಡಿ ಇದು.
ಇಲ್ಲಿ ಹೊಡೆದಿರೋದು ಹಿಡ್ದು.
ಇಲ್ಲ, ಚೆನ್ನಾಗಿರೋದೇ ಆಗುತ್ತೆ.
ಇಷ್ಟುದ್ದ ಇಲ್ಲಿ ಒಂದು ಅಡಿ 1.5 ಐತೆ.
ಏನಿಲ್ಲ, ಹಿಡಿಯುತ್ತೆ ಕಣ್ಬಾರ.
ಅಲ್ಲಿಗೊಂದಿಡು.
ಅಲ್ಲೊಂದಿಡಿ
ಯಾಕೆ?
ಅಷ್ಟೇ ಅವ್ರದ್ದು ಆಯಿತು, ಮುಗೀತು ಕೆಲಸ.
ಕೆಲಸ ಮಾಡ್ಬೇಕು.
ಅಲ್ಲ ಏನ
ನಿಧಾನಕ್ಕೆ ಇಡಿ, ಆಲೋವೆರಾ ಎಲ್ಲ ಇದೆ.
ಸರಿ,
ಹಾಂ, ಹಿಡಿಯುತ್ತೆ ಅಷ್ಟೇ.
ಇಲ್ಲಿ ಸ್ವಲ್ಪ
ನಾಲಿ ಖಾಲಿಯಾಗೋಯ್ತಾ?
ಇದೇ ಒಂದು
ಮುಚ್ಕೊಡು.
ಅಲ್ಲಿ ಇದೆಯಲ್ಲ, ಏನು
ಹಿಡಿಯಲ್ಲ,
ಬಡಿಯಲ್ಲ.
ದೊಡ್ಡದಾಗುತ್ತಾ?
ಮುಚ್ಕೊಡು.
ಮಚ್ಚೆಲ್ಲಿಟ್ರೆ ಇದ್ದೀರಾ?
ಸಣ್ಣ ಮಡಿಯ ಮೂಲೆ ಪಲೆ ಹೊಡಿಯ.
ಇದೇ ಐತೆ.
ಬೇಡ, ಮುಚ್ಕೊಡ. ಅಲ್ಲೇ ಇತ್ತಲ್ಲ, ಎಲ್ಲಿಟ್ಟೆ?
ದೊಡ್ಡದಾಗುತ್ತೆ ಇಲ್ಲಿಗೆ?
ಮಾಡ್ತೀನಿ ತಗ.
ಹೌದಾ?
ಮುಚ್ಚೆಲ್ಲಿಟ್ಟ?
ಮಚ್ಚೆಲ್ಲಿಟ್ರೆ ಅಲ್ಲಿಟ್ಟವ್ರೆ, ಅಲ್ಲಿ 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 ಫುಲ್ ಅಲ್ಲಿ
ತಗೋ.
ಏ ಮುಕ್ಕಲೆಲ್ಲ ಹೊಡಿಯಲ್ಲ, ಮುಕ್ಕಲೆಲ್ಲ ಹೊಡಿಯಲ್ಲ.
ಆಗಲ್ವಾ? ನಾನು ಆಗುತ್ತೆ ಅನ್ಕೋಟೆ. ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಇದೆಯಲ್ಲ ನೋಡಿ, ಇಲ್ಲಿ ತಳ್ಳಿಬಿಟ್ಟು ಹಾಕಿದ್ರೆ ಆಗುತ್ತೆ.
ಹೇಳ
ನಾನು ಸೊಂದು
ಹಾ, ನೀವು
ಹೇಳ
ಗಾಳಿ ಓಡಾಡ್ಲಂತ.
ಅಬ್ಸರ್ವ್.
ಹೇಳಿ ಎಂತ? ಹಾಂ ಬಿಡು,
ಹಾ, ಹಾಗೆ.
ಆ ಕಡೆ ಈ ಕಡೆ ಸ್ವಲ್ಪ ಇದಾಗಲಿ.
ಯಾವುದು ಹೊಡೆಯೋದು ಬೇಡ. ಹಾಂ
ಇವಾಗ ಆಗುತ್ತೆ ನೀಟಾಗಿ. ಇನ್ನೆರಡು ಕಲ್ಲುಂಟು. ಓಕೆ.
ಗೋಡೆ ಸೊಂದು ಕಟ್ಟಿದ್ದಂಗೆ ಕಟ್ತೀಯ, ಸಿಮೆಂಟ್ ಹಾಕ್ತೀಯ? ನಾ ಅಲ್ಲ, ಸೊಂದು ಬಿಟ್ಟು
ಸಿಮೆಂಟ್ ಏನು ಹಾಕಲ್ಲ ಕಂತಳ್ಳಿ, ನೀಟಾಗಿ ಅದು ಕ್ಲೋಸ್ ಮಾಡಿ, ಅದಕ್ಕೆ ಟಚ್ ಮಾಡಿ.
ಟಚ್ ಮಾಡಿ, ಟಚ್ ಮಾಡೋದಕ್ಕೆ ಟಚ್ ಮಾಡು. ಆ ಕಡೆ ಖುಷಿ ಕಡೆ ಗಾಡಿಗೆ. ಹಾಂ ಬಿಡು.
ಇನ್ನೆರಡು ಇದೆಯಲ್ಲ, ಅದನ್ನ ಇಲ್ಲಿ ಫಿನಿಶ್ ಮಾಡಿ ಅಷ್ಟೇ.
ಏ ಇಲ್ಲಿಗ
ಹಾ,
ಸಿಮೆಂಟ್ ಮೇಲೆ
ಫಿನಿಶ್ ಮಾಡಿ.
ಸಿಮೆಂಟ್ ನೇರಕ್ಕೆ ಅಲ್ಲೇ ಇದೆಯಲ್ಲ, ಅಲ್ಲೇ ಮೂರು ಕಲ್ಲಿನ ಸ್ವಲ್ಪ ಅಗದ್ಬಿಡಿ, ಮಣ್ಣು ಸ್ವಲ್ಪ ಸಾಫ್ಟ್ ಆಗ್ಬೇಕು ಆ ಥರ.
ಕಲ್ಗಳೇನಪ್ಪ ಹಿಂಗಿದ್ದಾವೆ.
ನೋಡ್ದಾ?
ಬರೀ ಕಲ್ಲಲ್ಲ.
ಹಾಂ, ನೋಡಿ, ನಾನು ಹೇಳಿದ್ನಲ್ಲ, ಬರೀ ಕಲ್ಲೇ ಇರುತ್ತೆ, ಏನು ನೆಡೋಕ್ಕಾಗಲ್ಲ ಇಲ್ಲಿ ಅಂತ.
ಬರೀ ಕಲ್ಲೇ.
ಮುಂದೆ ಮಾಡ್ತೇವೆ ಮತ್ತೆ.
ಹಾ, ಹ್ಞೂ, ಮತ್ತೆ ಹಿಂಗೆ ಕೆತ್ತಬೇಕಂತ ಯಾಕೆ ಹಾಕ್ತಾರಂತ ಅವ್ರು ಕೊತ್ತಂಬರಿ ಆತ.
ಮಣ್ಣು ಬೇರೆ ಮಣ್ಣು ಹಾಕಿ, ಈ ಮಣ್ಣಾಗ ಹಾಕಿದ್ದೀನಿ ಅಂದ್ರೆ.
ಇಲ್ಲ, ಇರಲಿ, ಅದ್ರ ಮೇಲೆ ಬೇರೆ ಏನಾದರೂ ಅಲ್ಲಿ ಚೆನ್ನಾಗಿದೆಯಲ್ಲ ಅಲ್ಲಿ ಮಣ್ಣು, ತಗೊಬಂದು ಹಾಕ್ತೀನಿ, ಸ್ವಲ್ಪ ಸಾಫ್ಟ್ ಆಗಲಿ ಅಂತ.
ಹಾಂ, ಕೆಂಪು ಮಣ್ಣು ಹತ್ರ ಹಾಕಿ
ಅಲ್ಲ, ಜಾಗ ಬಿಡು ನೀನು.
ಹೋಗಿ.
ಇದು ನೇರಕ್ಕೆ ಇಡಿ, ಇದು ನೇರಕ್ಕೆ ನಿಧಾನಕ್ಕೆ ಇಡಿ.
ಹ್ಞೂ, ಸರಿ ಅಕ್ಕ.
ಸಿಮೆಂಟ್ ಹೊಡೆದಾಕ್ಬಿಟ್ಟವ್ರಿ. ಆದರೆ ಇಡಿ, ಇಲ್ಲಾಂದರೆ ಓಕೆ. ಅಷ್ಟೆ. ಸ್ವಲ್ಪ ಹಿಂದಕ್ಕೆ ಹಾಕಿ, ಇನ್ನು ಹಿಂದಕ್ಕೆ ತಳ್ಳಿ. ಇನ್ನೊಂದು ಇನ್ನೊಂದು ಇಡಿ ಸಾಕು, ಆಲೋವೆರಾ ತನಕ. ಅದೊಂದು ಬೇಡ, ಅದಲ್ಲೇ ಅದನ್ನ ಮೂಲೆಗೆ ತಳ್ಬಿಡಿ ಅದನ್ನ.
ಇಲ್ಲ, ಅದನ್ನೆಲ್ಲ ಕಲ್ಲು
ಹಾಂ, ಅಲ್ಲ ಅಲ್ಲ, ಸಾಕಾಗಿಲ್ಲ ಅಂದರೆ ಅದನ್ನೇ ಇಡಿಸ್ತಾ ಇದ್ದೆ ನಾನು.
ಮಕ್ಕಳು ಮೂಲೆ ಚೆನ್ನಾಗಿಲ್ಲಲ್ಲಕ್ಕ.
ಹಾಂ, ಇಷ್ಟು ಇರಲಿ ಬಿಡಿ. ಓಕೆ, ಸಾಕಲ್ವಾ? ಸಾಕು.
ಅಷ್ಟೇ ಅಕ್ಕ, ಈ ಗಿಡದ ಮೇಲೆ ಮತ್ತೆ.
ಅದು ಗಿಡ ಬರುತ್ತಲ್ವಾ, ಇನ್ನು ಹಾಕ್ಬೋದು ಅನ್ಸುತ್ತೆ ಅದಕ್ಕೆ.
ಹೆಂಗೆಂಗೋ ಆಡ್ತಾವೆ.
ಅದೇ ಹೇಳಿದ್ನಲ್ಲ,
ಮಳೆಲ್ಲ ಬಂದು ಅಲ್ಲೆಲ್ಲ ತೂಕಕ್ಕಿತ್ತು.
ಮರಿ ಹಾಕೋದಕ್ಕೆ ಅದು ಕಿರ್ಚ್ಕೊತಾವೆ ಅನ್ಸುತ್ತೆ. ಓಕೆ, ಟೈಮ್ ಬಂದು 12:20. ಇವಾಗ ತಿಂಡಿ ತಿನ್ನೋಣ ಅಂತೇಳಿ ಬಂದಿದ್ದೀವಿ. ಕೆಲಸ ಎಲ್ಲ ಮುಗೀತು ಕೆಳಗಡೆ, ಅವರು ಹೋದರು. ಪಲಾವ್ ರೆಡಿ. ಓಕೆ, ಚೆನ್ನಾಗಿ ಬಸ್ತಿದೆ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೆಂಗಾಗ್ತಿದೆ ನೋಡಿ. ಮಧ್ಯಾಹ್ನದ ಊಟ ಇದು, ಬೆಳಿಗ್ಗೆ ತಿಂಡಿ ಅಲ್ಲ, ಮಧ್ಯಾಹ್ನದ ಊಟ ಮಾಡ್ತಿರೋದು. ನೀ ತಿಂತೀಯ ಈಗ ಏನು?
ಯಾರೋ ಬರ್ತಾವ್ರೆ.
ಟೈಮು ಇವಾಗ 1 ಗಂಟೆ. ಇವಾಗ ಟೀ ಮಾಡ್ತಿದ್ದೀನಿ. ಊಟ ಆಯಿತು, ತಿಂಡಿ ಅಲ್ಲ ಅದು, ಊಟನೇ, ಮಧ್ಯಾಹ್ನದ ಊಟನೇ ಆಗೋಯ್ತು. ಈಗ ಮಧ್ಯಾಹ್ನಕ್ಕೆ ಏನೂ ಮಾಡಲ್ಲ, ಅದಕ್ಕೆ ಟೀ ಇಟ್ಟಿದ್ದೀನಿ. ಟೀ ಕುಡಿದ್ಬಿಟ್ಟು ಇವತ್ತೇನು ಕೆಲಸನೂ ಇಲ್ಲ. ಇವತ್ತು ಕೆಲಸಗಳಿತ್ತು ಸುಮಾರು ಕೆಲಸ ಮಾಡೋಕ್ಕೆ. ಇವಾಗ ಇಂಟ್ರೆಸ್ಟೇ ಇಲ್ಲ ಕೆಲಸ ಮಾಡೋಕ್ಕೆ. ಇವರಿಗೆ ಅಪ್ಪನಿಗೆ ಮತ್ತು ಮಗನಿಗೆ ಹೇಳಿದ್ದೀನಿ ಟೀ ಮಾಡಿ ಅಂಥೇಳಿ. ಯಾರಾದರೂ ಒಬ್ಬರು ಟೀ ಮಾಡಿ ಅಂದರೆ ಯಾರೂ ಟೀ ಮಾಡಿಲ್ಲ. ಅದಕ್ಕೆ ನಾನೇ ಟೀ ಮಾಡೋಕ್ಕೆ ಅಂತೇಳಿ ಬಂದೆ. ಥರ ಎಷ್ಟು 12:15 ತನಕನೂ ಕೆಳಗಡೆನೇ ಇದ್ವಿ ಅಲ್ವಾ, ಥರ ಹೊಟ್ಟೆ ಚೆನ್ನಾಗಿ ಹಸ್ತಿತ್ತು. ಹೊಟ್ಟೆ ಚೆನ್ನಾಗಿ ಹಸಿದ್ರೆ ಊಟ ಮಾಡೋಕ್ಕಾಗಲ್ಲ. ಓಕೆ, ಟೀ ಇಟ್ಟಿದ್ದೀನಿ, ಟೀ ಕುಡಿದ್ಬಿಟ್ಟು ಆಮೇಲೆ ನೋಡೋಣ. ಏನು ಇಂಟ್ರೆಸ್ಟ್ ಬಂದರೆ ಕೆಲಸ ಮಾಡ್ತೀನಿ, ಇಲ್ಲ ಒಂದು 10 ನಿಮಿಷ ಮಲ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಬಿಸಿಲಂತೂ ಚೆನ್ನಾಗಿ ಬರ್ತಾಯಿದೆ. ನಮ್ಮ ಗುಮ್ಮಿಗೆ ಇವಾಗ ಏನು ಗೊತ್ತಾ, ಫುಲ್ಲು ಮಣ್ಣೊಳಗಡೆ ಆಟ ಆಡೋಕ್ಕೆ ಫುಲ್ಲು ಖುಷಿ. ಹೋಗೋದು ಮಣ್ಣೊಳಗಡೆ ಆಟ ಆಡೋದು, ಬಿತ್ಕೊಂಡು ಒದ್ದಾಡೋದು ಮಣ್ಣೊಳಗಡೆ. ಅಲ್ಲ ಗುಮ್ಮ, ಬಾ ಟೀ ಮಾಡುವ. ಅವರಿಬ್ಬರು ಮಾಡಿಲ್ಲ, ನೀನಾದರೂ ಮಾಡುವ ಟೀನ. ಮಾಡ್ತೀಯಾ? Okay okay, tea okay. ಗುಮ್ಮ ಟೀ ಮಾಡುವ, ಮಾಡ್ತೀಯಾ ಟೀ? ಈ ಟೀ ಪುಡಿ ಎಷ್ಟು ಹಾಕಿದ್ರು ಕಲರೇ ಬರಲ್ಲ, ಎಷ್ಟು ಹಾಕಿರ್ತೀನಿ. ಅಕ್ಕ ಕೇಳಿ ಅಕ್ಕ. ಓಕೆ, ಆಮೇಲೆ ನೋಡೋಣ. ಗುಮ್ಮಿ ಫುಲ್ಲು ಸ್ಮೆಲ್ ತಗೋತಾವಳೆ, ಏನೋ ಸ್ಪೆಷಲ್ ಮಾಡ್ತಾವಳೆ ಚಿಕನ್ ಅಂತ. Chicken special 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 special.
ಎಷ್ಟು ಬಿಡು, ಇಲ್ಲಿಂದ ಹೋಗ್ಬಿಡು.
ಸೇಮ್ ಉಂಡೆ ನಮ್ಮ ಹೆಂಗದ ಹಂಗೆ ಅದ.
ಅದೇ ಕುಂಡೆ ಮನೆ ಆಗಿರ್ಬೋದು.
ಉಂಡೆ ನಮ್ಮ ಹಿಂಗೆ ಇಷ್ಟು ಚಿಕ್ಕ ಮರಿ ಇದು, ಉಂಡೆ ನಮ್ಮ ದೊಡ್ಡದು. ಕಿಚ್ಚು ಕಿಚ್ಚು ಚಾಯ್ತೀನಿ ನೀನು. ಅಲ್ಲಿ ಇದಾದ ಗಡ್ವ ಅದ ಅನ್ಸುತ್ತೆ. ಏನು ಏನು ಗುಮ್ಮಿ ಗುಮ್ಮಿ.
ಇದು ಬಂದು ರಾತ್ರಿ. ರಾತ್ರಿ ಅಂದರೆ ಏನಾಗಿದೆ ಅಂದರೆ, ಬೆಳಿಗ್ಗೆ ತಿಂಡಿನ ನಾವು ಮಧ್ಯಾಹ್ನ ತಿಂದ್ವಿ, ಒಂದು 12:30ಗೆ ತಿಂದ್ವಲ್ಲ, ಅದಕ್ಕೆ ಮಧ್ಯಾಹ್ನದ ಊಟ ಮಾಡಲಿಲ್ಲ ನಾವು. ಒಟ್ಟಿಗೆ ರಾತ್ರಿ ಬೇಗನೆ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು. ಆಮೇಲೆ ಮೋಹನ್ ಮಾಮ ಹೇಳಿದ್ರು ಚಪಾತಿ ಏನಾದರೂ ಮಾಡು ಅಂಥೇಳಿ. ಚಪಾತಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಬೀಟ್ರೋಟ್ ಎಲ್ಲ ತೊಗೊಬಂದಿದ್ರು. ಸರಿ ಆಯಿತು ಅಂದ್ಬಿಟ್ಟು ಬೀಟ್ರೋಟ್ ಮತ್ತು ಬೀಟ್ರೋಟ್ ಪಲ್ಯ, ಅದರ ಜೊತೆಗೆ ಚಪಾತಿ ಎಲ್ಲ ಮಾಡಿದ್ದೆ. ಹಾಗೆ ಇವಾಗ ನಾನು ಚಪಾತಿ ಹಿಟ್ಟೆಲ್ಲ ನೆನೆಸ್ಬಿಟ್ಟು ಹೋಗಿದ್ದೆ ಆವಾಗಲೇ. ಟಿವಿ ನೋಡ್ತಾ ಕೂತಿದ್ದೆ ಸ್ವಲ್ಪ ಹೊತ್ತು. ಇವಾಗ ಬೀಟ್ರೋಟ್ ಇನ್ನೊಂದು ಸ್ವಲ್ಪ ಬೇಯಬೇಕು, ಅದು ಬೆಂದಮೇಲೆ ಚಪಾತಿನ ನಾನು ಮಾಡಬೇಕು. ಹಾಗೆ ಅದ್ರ ಜೊತೆಗೆ ಕೆಳಗಡೆ ನಾನು ಒಂದು ಕಟ್ಟೆ ಥರ ಮಾಡಿಸ್ದೆ ನೋಡಿ. ಅದು ಏನಕ್ಕೆ ಮಾಡಿಸಿದ್ದೀನಿ ಆ ಥರ ಅಂದರೆ, ಅಲ್ಲಿ ಇಲಿಗಳ ಕಾಟ. ಇಲಿ ಅನ್ನೋದಕ್ಕಿಂತ ಅದು ಹೆಗ್ಗಣ ಅಂತ ಹೇಳ್ಬೋದು. ದೊಡ್ಡ ದೊಡ್ಡದು ಹೆಗ್ಗಣಗಳಿದೆ ತುಂಬ. ಅದೇನು ಮಾಡುತ್ತೆ, ಬಿಲಗಳು ಮಾಡುತ್ತೆ. ಅದಕ್ಕೆ ಈ ಥರದ್ದು ಕಲ್ಲುಗಳು ತುಂಬ ಇತ್ತು. ಅದಕ್ಕೆ ನಾನು ಆ ಥರ ಒಂದು ಕಟ್ಟೆ ಥರ ಮಾಡಿಬಿಟ್ಟು ಅಲ್ಲೇನಾದರೂ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ, ಮೂಲಂಗಿ ಈ ಥರದ್ದೆಲ್ಲ ಹಾಕೋಣ ಅಂದ್ಬಿಟ್ಟು ಯೋಚನೆ ಮಾಡಿ ಆ ಕಲ್ಲನ್ನೆಲ್ಲ ತೆಗೆಸಿ ಈ ಕಡೆಗೆ ಹಾಕ್ಸಿ ಅದು ಒಂದು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಮತ್ತು ಏನಾದರೂ ಅಲ್ಲಿ ಬೆಳಿಬೇಕು ಅಂದ್ರೂ ಚೆನ್ನಾಗಿರುತ್ತೆ ಅಂತೇಳಿ ಆ ರೀತಿ ಮಾಡಿಸಿರೋದು ಅಷ್ಟೇ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೋಣ ಅಂತ ಒಂದು ತಲೆಯಲ್ಲಿ ಐಡಿಯಾ ಇದೆ. ನೋಡೋಣ ಏನು ದಬಾಕ್ತೀನಿ ಅಂತ ಗೊತ್ತಿಲ್ಲ ನನಗೆ. ಮಾಡಿಸೋದಂತೂ ಮಾಡಿಸಿದ್ದೀನಿ. ಇವಾಗ ಇದು ಏನಿದೆ ಕೆಲಸಗಳು, ನನ್ನ ಮನೆ ಕೆಲಸ ಇದೆಲ್ಲ ಕಂಪ್ಲೀಟ್ ಆಗಬೇಕು. ಇಲ್ಲೆಲ್ಲ ಆದಮೇಲೆ ಆಮೇಲೆ ಅಲ್ಲಿ ಕೆಲಸನ ನೋಡೋಣ ಮಾಡೋಣ ಅಂದ್ಬಿಟ್ಟು ಅದೆಲ್ಲ ರೆಡಿ ಮಾಡಿಸಿದ್ದೀನಿ. ಅವ್ರ ಕೈಯಲ್ಲಿ ಈ ಥರ ಮಾಡಿಕೊಡಿ ಅಂತೇಳಿ ಕೇಳಿದ್ದೆ. ಅದಕ್ಕೆ ಅವರು ಓಕೆ ಆಯಿತು ಮಾಡಿಕೊಡ್ತೀನಿ ಅಂದ್ಬಿಟ್ಟು ಆ ರೀತಿ ಮಾಡಿಕೊಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನು ಬೆಳಿತೀನಿ ಅಂತ ನಿಮಗೆ ತೋರಿಸ್ತೀನಿ. ಬೆಳೆದ್ರೆ ಏನಾದರೂ ಖಂಡಿತ ನಿಮಗೆ ತೋರಿಸ್ತೀನಿ. ಆದರೆ ಏನಂದರೆ ಇಲಿಗಳು ಬಂದಿಲ್ಲ ಅಂದರೆ ಓಕೆ, ಏನಾದರೂ ಒಂದು ಮಾಡ್ಬೋದು. ಅದು ಬಂದು ಹೆಗ್ಗಣ ಏನಾಗುತ್ತೆ ಅಂದರೆ ಅದನ್ನೆಲ್ಲ ಮಣ್ಣೆಲ್ಲ ತೆಗೆಯೋದು, ಅಲ್ಲಿ ಏನೇನು ಹಾಕಿರ್ತೀವಿ ಅದೆಲ್ಲ ಕಿತ್ತಿ ಬಿಸಾಕೋದು, ಈ ಥರದ್ದು ಮಾಡ್ತಾ ಇರುತ್ತೆ. ಅದಕ್ಕೆ ಗೊತ್ತಿಲ್ಲ. ಹಾಗೆ ನೆಕ್ಸ್ಟು ಹಾಗೆ ಚಪಾತಿ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ರಾತ್ರಿ ಹಾಗೆ ಟಿವಿ ನೋಡ್ತಾ ಕೂತಿದ್ವಾ. ಆವಾಗ ಕೌಶಿ ಈ ಹಾಸ್ಪಿಟಲಲ್ಲಿ ಮಕ್ಕಳೇನಾದರೂ ಹುಟ್ಟಿದ ತಕ್ಷಣ ಒಂದು ಬಟ್ಟೆಯಲ್ಲಿ ನೀಟಾಗಿ ಸುತ್ಕೊಂಡು ಬಂದು ಕೊಡ್ತಾರೆ ನೋಡಿ ಹೊರಗಡೆ. ಅದಕ್ಕೆ ಇವನು ಅಲ್ಲಿ ಒಂದು ನೈಟಿ ಇತ್ತು, ಅದನ್ನು ತೊಗೊಂಡು ಬಂದು ಈ ರೀತಿ ಸುತ್ತಬಿಟ್ಟು ತಗಮ್ಮ ನಿನ್ನ ಮಗುನ ಅಂಥೇಳಿ ನನಗೆ ಕೊಡ್ತಾಯಿದ್ದ. ಅದು ಈ ಥರ ಎಲ್ಲ ಮಾಡಿಸ್ಕೊಳ್ಳಲ್ಲ, ಅದಕ್ಕೆ ಕೋಪ ಬರುತ್ತೆ.
ಸೌಂಡ್ ಮಾಡ್ತಾನೆ ಇದೆ ಮೈ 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 ಅಂತೇಳಿ. ನಾವು ಸುಮ್ಮನೆ ಇರು ಇರು ಅಂತೇಳಿ ಇದು ಮಾಡ್ತಿದ್ದೀವಿ ಅಷ್ಟೇ, ಆ ಥರ. ಓಕೆ, ಹಾಗೆ ನಾವು ಬಿಗ್ ಬಾಸ್ ಎಲ್ಲ ನೋಡ್ಕೊಂಡು ಕೂತಿದ್ದೀವಿ. ಇನ್ನೇನು ಬಿಗ್ ಬಾಸು ಕೂಡ ಮುಗಿಯೋ ಸ್ಟೇಜಿಗೆ ಬಂದಿದೆ, ಇವಾಗ ಮುಗ್ದೋಗಿದೆ. ಆದರೆ ಈ ವಿಡಿಯೋ ಮಾಡುವಾಗ ಮುಗಿಯೋ ಸ್ಟೇಜ್ ಹತ್ತತ್ರ ಇತ್ತು. ಅದಕ್ಕೆ ಬಿಗ್ ಬಾಸ್ ಎಲ್ಲ ನೋಡ್ತಾ ಕೂತಿದ್ವಿ. ಇದಕ್ಕೆ ನಾನು ಈ ಥರ ಹಾಕಿರೋದು ಇಷ್ಟ ಆಗ್ತಿಲ್ಲ, ಕೋಪ ಬರ್ತಿದೆ ಅದಕ್ಕೆ ಈ ಥರ ಎಲ್ಲ ಹಾಕಿದ್ದಾಳೆ ಅಂತೇಳಿ. ಅದಕ್ಕೆ ಅದು ಕಿತ್ತಾಕೋದಕ್ಕೆ ಟ್ರೈ ಮಾಡ್ತಿದ್ದ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮಾಡ್ಕೊಂಡು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಹೊಸ ವೀಡಿಯೋ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ನೋಡಿ, ಅದಕ್ಕೆ ಇವಾಗ ಇಷ್ಟ ಆಗ್ತಾಯಿಲ್ಲ. Okay friends, bye.